Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಅದ್ಭುತವಾದ ಹಾಗೂ ಎಲ್ರಿಗೂ ಉಪಯುಕ್ತವಾಗುವ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಇದು ಏನೂ ಇಲ್ಲ, ಬೀಜ ಮಂತ್ರನ ಪಠಣೆ ಮಾಡೋದು. ಈ ಮಂತ್ರನ ಪಠಣೆ ಮಾಡೋದ್ರಿಂದ ಕೈಯಲ್ಲಿ ಒಂದೇ ಒಂದು ರೂಪಾಯಿ ನಿಲ್ತಾ ಇಲ್ಲ, ಬಿಡಿಗಾಸು ನಿಲ್ಲಲ್ಲ. 1 ರೂಪಾಯಿ ಕಣ್ಣಲ್ಲಿ ನೋಡೋಣ ಅಂದರೂ ಕೂಡ ನಮಗೆ ಕಾಣಿಸಲ್ಲ, ಅಷ್ಟು ನಮಗೆ ಕಷ್ಟಗಳು ಬಂದಿದೆ. ತುಂಬ ಚೆನ್ನಾಗಿದ್ದರು ಸ್ನೇಹಿತರೆ ನೋಡೋದಕ್ಕೆ, ಅವ್ರ ಮನೆಯಲ್ಲಿ ಎಲ್ಲ ಸ್ಥಿತಿವಂತರು, ಹೊಂದಾಣಿಕೆ ಜೀವನ ನಡೆಸ್ತಾ ಇರ್ತಾರೆ ಅಂದ್ಕೊಳ್ಳಿ. ಅವ್ರನ್ನ ನೋಡಿ ಯಾರಾದರೂ ಸುಮ್ಮನೆ ಅಪ್ಪ ಅವರು ಇಷ್ಟು ಚೆನ್ನಾಗಿದ್ದಾರೆ ಅಂತಂದ್ಬಿಟ್ರೆ ಸಾಕು, ಆ ಮನುಷ್ಯನ ದೃಷ್ಟಿ ಅನ್ನೋದು ಎಷ್ಟು ಕೆಟ್ಟದ್ದು ನಾವು ಅಂದ್ಕೊಳ್ತೀವಿ, ತುಂಬ ಕೆಟ್ಟದಾಗಿ ಆಗ ಇಳ್ದೋಗ್ತಾರೆ ಸ್ನೇಹಿತರೆ. ಅವರು ಎಷ್ಟೇ ಸ್ಥಿತಿವಂತರಾಗಿದ್ರೂ ಆ ಮನೆಯಲ್ಲಿ ತುಂಬ ಹೊಂದಾಣಿಕೆಯಿಂದ ಪ್ರೀತಿ ವಿಶ್ವಾಸದಿಂದ ಅವರು ಬದುಕ್ತಾ ಇರ್ತಾರೆ. ಅವರು ಮನೆಯಲ್ಲಿ ಕಿತ್ತಾಟ, ಜಗಳಗಳು ಈ ಥರ ನಡೆಯುತ್ತೆ. ಹಾಗೆ ಇದ್ದಕ್ಕಿದ್ದಂಗೆ ಅವರು ಸ್ಥಿತಿವಂತರಾಗಿರೋರು ಕೂಡ ತುಂಬ ಕಷ್ಟದಲ್ಲಿ ಜೀವನನ ನಡೆಸೋ ಒಂದು ಸ್ಥಿತಿ ಬರುತ್ತೆ. ಆ ರೀತಿಯಾದಂತಹ ಪರಿಸ್ಥಿತಿ ಕೂಡ ನಮ್ಮದಾಗಿರುತ್ತೆ. ಅದಕ್ಕೋಸ್ಕರ ಈ ಮಂತ್ರನ ನಂಬಿಕೆ ಇಟ್ಟು ಪ್ರತಿನಿತ್ಯ, ಇಷ್ಟು ದಿನ ಅಂತಲ್ಲ, ಪ್ರತಿನಿತ್ಯ ಇದನ್ನು ನಾವು ಯಾವಾಗಲೂ ಸ್ನಾನ ಪೂಜೆ ಯಾವ ಥರ ಮಾಡ್ಕೊಳ್ತಾ ಬರ್ತಾ ಇರ್ತೀವೋ ಅದೇ ಥರ ಹೇಳ್ಕೊಳ್ತಾ ಬನ್ನಿ. ಎಷ್ಟು ಸುಧಾರಣೆ ಆಗುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಈ ಜನರ ದೃಷ್ಟಿಯಿಂದ ಸಾಕಷ್ಟು ಜನ ಸ್ನೇಹಿತರೆ ತುಂಬ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ಒಂದೇ ಒಂದು ರೂಪಾಯಿ ಇಲ್ಲದೆ ತುಂಬ ಕಷ್ಟಪಡೋ ಥರ, ಯಾವಾಗಲೂ ನಾವು ಸಾಲದಲ್ಲೇ ತುಂಬೋಗ್ಬಿಟ್ಟಿದ್ದೀವಿ, ಈ ಸಾಲನ ತೀರಿಸೋ ಮಾರ್ಗ ಕೂಡ ನಮಗಿಲ್ಲ, ಏನಾದರೂ ಹೊಸ್ದಾಗಿ ಕೆಲಸ ಮಾಡೋಣ, ವ್ಯಾಪಾರ ಮಾಡೋಣ ಅಂದರೂ ಕೂಡ ಅದಕ್ಕೂ ಕೂಡ ಮನಸ್ಸಾಗಲ್ಲ, ಏನಕ್ಕೆ ಮನೆ ಬಿಟ್ಟು ಎಲ್ಲೂ ಹೋಗೋದಕ್ಕಾಗಲ್ಲ, ಕೆಲಸ ಅಂದರೆ ನಮಗೆ ಇಂಟ್ರೆಸ್ಟೇ ಇಲ್ಲ, ಈ ರೀತಿ ತುಂಬ ಜನ ಹೇಳ್ತಾರೆ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಚಂಚಲ ಸಿಸ್ಟರ್ ಅಂತಂದ್ಬಿಟ್ಟು, ನಮಸ್ತೆ ಸಿಸ್ಟರ್, ದಿನದಿಂದ ದಿನಕ್ಕೆ ಒಳ್ಳೆಯದಾಗ್ತಾ ಇದೆ, ನಿಮಗೆ ಕೋಟಿ ಕೋಟಿ ಧನ್ಯವಾದಗಳು, ನಮ್ಮೆಲ್ಲರಿಗೂ ಒಳ್ಳೆಯದು ಬಯಸೋ ನಿಮಗೂ ಕೂಡ ಒಳ್ಳೆಯದಾಗಲಿ ಸಿಸ್ಟರ್ ಅಂತ. ತುಂಬ ಖುಷಿಯಾಗುತ್ತೆ ಈ ರೀತಿ ನಮಗೆ ಒಳ್ಳೆಯದಾಗ್ತಾ ಇದೆ, ನಾವು ತುಂಬ ನೆಮ್ಮದಿಯಿಂದ ಇದ್ದೀವಿ ಅಂತ ಈ ಪಾಸಿಟಿವ್ ಕಮೆಂಟ್ಸ್ ಏನಾದರೂ ಬಂದರೆ ಅದಕ್ಕಿಂತ ಇನ್ನೊಂದಿಲ್ಲ ಸ್ನೇಹಿತರೆ. ಯಾಕೆ ಈ ಪಾಸಿಟಿವ್ ಕಮೆಂಟ್ಸ್ನ ನಾವು ನೋಡಬೇಕು ಅಂದರೆ ನಮಗೂ ಕೂಡ ಭರವಸೆ ಅನ್ನೋದು ಬರುತ್ತೆ, ನಮ್ಮ ದಿನಗಳು ಕೂಡ ಒಳ್ಳೆಯ ದಿನಗಳು, ನಾಳೆ ಅನ್ನೋದು ನಮ್ಮ ದಿನವಾಗಿರುತ್ತೆ, ಅದು ಒಳ್ಳೆಯ ದಿನವಾಗಿರುತ್ತೆ, ಶುಭ ದಿನವಾಗುತ್ತೆ ಅಂತಂದ್ಬಿಟ್ಟು ನಾವು ತುಂಬ ಎಕ್ಸ್ಪೆಕ್ಟೇಷನ್ನಲ್ಲಿರ್ತೀವಿ. ಅದೇ ಥರ ನಂಬಿಕೆ ಇಟ್ಕೊಂಡು ಕೂಡ ನಾವು ಜೀವನನ ನಡೆಸಬೇಕು. ನಂಬಿಕೆ ಇಲ್ಲ ಅಂದರೆ, ಭರವಸೆ ಇಲ್ಲ ಅಂದರೆ ಜೀವನಕ್ಕೆ ಅರ್ಥ ಇರಲ್ಲ. ಯಾವಾಗಲೂ ಹೋರಾಟದ ಜೀವನದಲ್ಲಿ ಸಾಕಷ್ಟು ಜನ ಸ್ನೇಹಿತರೆ ಈ ಹೇಳೋದು ಏನಂದರೆ, ನಾವು ಮೊದಲು ಸ್ಥಿತಿವಂತರಾಗಿದ್ವಿ, ಚೆನ್ನಾಗಿದ್ವಿ, ಹಣಕಾಸಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ ಎಲ್ಲದರಲ್ಲೂ ನಾವು ತುಂಬ ಚೆನ್ನಾಗಿ ಇದ್ವಿ, ಗಟ್ಟಿಮುಟ್ಟಿಯಾಗಿ. ಇದ್ದಕ್ಕಿದ್ದಂಗೆ ನಮಗೆ ಅದು ಏನಾಯಿತೋ, ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ, ಮನೆಯಲ್ಲಿ ಎಲ್ಲನೂ ಈಗ ಸಾಲಗಳು ಮಾಡಿಕೊಂಡು ನಾವು ಜೀವನ ನಡೆಸೋ ಒಂದು ಸ್ಥಿತಿಗೆ ಬಂದಿದ್ದೀವಿ ಅನ್ನೋರು ಕೂಡ ಈ ಒಂದು ಮಂತ್ರನ ಹೇಳ್ಕೊಳ್ಬಹುದು. ಈ ಮಂತ್ರದಿಂದ ಎಷ್ಟೊಂದು ಪರಿಹಾರಗಳನ್ನ ಕಂಡುಕೊಂಡಿದ್ದಾರೆ. ಆಶ್ಚರ್ಯ ಅನ್ನುವ ರೀತಿಯಲ್ಲಿ ನೀವು ಅಂದ್ಕೊಳ್ಬಹುದು. ಇಲ್ಲಾಂದರೆ ಈ ಒಂದು ಮಂತ್ರನ ಪಠಣೆ ಮಾಡಿರೋರು ಕೂಡ ಸ್ನೇಹಿತರೆ, ಒಬ್ರಿಗೆ ಈ ರೀತಿ ಅಂದರೆ ತುಂಬ ಸ್ಥಿತಿವಂತರಾಗಿದ್ದರು, ಇದ್ದಕ್ಕಿದ್ದಂಗೆ ಅವ್ರಿಗೆ ಎಲ್ಲದರಲ್ಲೂ ಆಸಕ್ತಿ ಕಡಿಮೆ ಆಗಿ, ಅಂದರೆ ದೃಷ್ಟಿ ಬಿದ್ದು ಕಡಿಮೆ ಆಗಿ ಆ ಮನೆಯಲ್ಲಿ ತುಂಬ ಜಗಳಗಳು, ವಿರಕ್ತಿ ಹೊಂದಿ ದೂರ ಎಲ್ಲೋ ಹೋಗುವಾಗ ಒಬ್ಬ ಋಷಿ ಮುನಿ ಹೇಳಿದ್ದಂತೆ, ಈ ಮಂತ್ರನ ಪ್ರತಿನಿತ್ಯ ಸ್ನಾನ ಮಾಡಿ ನೀವು ಇದನ್ನ ಹೇಳ್ಕೊಳ್ತಾ ಬನ್ನಿ, 11 ಬಾರಿ, ದಿನಕ್ಕೆ 11 ಬಾರಿ ಪಠಿಸಿ, ಅದರಿಂದ ಆಗುವ ಬದಲಾವಣೆ ನೀವು ಕಾಣಬಹುದು. ಯಾವ ರೀತಿ ಬದಲಾವಣೆ ಆಗುತ್ತೆ ಅಂದರೆ ಕೋಟೀಶ್ವರರಾಗುವಷ್ಟು ಬದಲಾವಣೆ ಆಗುತ್ತೆ ನಿಮ್ಮ ಜೀವನದಲ್ಲಿ ಅಂತಂದ್ಬಿಟ್ಟು ಹೇಳಿದ್ರಂತೆ. ಅದನ್ನ ಅವರು ಬಂದು ಪ್ರತಿನಿತ್ಯ ಇದೇ ಥರನೇ ಯಾವಾಗಲೂ ಸ್ನಾನ ಮಾಡಿ ಒಂದು ದೀಪ ಹಚ್ಚಿ ಈ ಮಂತ್ರನ ದಿನಕ್ಕೆ 11 ಬಾರಿ ಪಠಣೆ ಮಾಡ್ತಾಯಿದ್ರಂತೆ. ಸಾಕಷ್ಟು ಜನ ಸ್ನೇಹಿತರೆ ಈ ಬೀಜ ಮಂತ್ರಗಳನ್ನ ಹೇಳ್ಕೊಳ್ಳುವಾಗ ನಾವು ನಾನ್ ವೆಜ್ ತಿಂದಿದ್ದೀವಿ ಹೇಳ್ಕೊಳ್ಬಹುದಾ, ನಾವು ಈಗ ಮಾಡಿದ್ದೀವಿ ಮನೆಯಲ್ಲಿ ಹೇಳ್ಕೊಳ್ಬಹುದಾ, ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿದ್ದೀವಿ ಮಾಡ್ಕೊಳ್ಬಹುದಾ, ಈ ರೀತಿ ಎಲ್ಲನೂ ಅವ್ರಿಗೆ ಡೌಟ್ಸ್ ಇರುತ್ತೆ. ನೋಡಿ, ಈ ಮಂತ್ರನ ಪಠಣೆ ಮಾಡುವಾಗ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜು ತಿಂದಿರಬಾರ್ದು, ಹಾಗೆ ಹೆಣ್ಮಕ್ಳಾಗಿದ್ದರೆ ಪೀರಿಯಡ್ಸ್ ಆಗಿರಬಾರ್ದು ಸ್ನೇಹಿತರೆ. ಪ್ರತಿನಿತ್ಯ ನೀವು ಯಾವಾಗಲೂ ನಾವು ಎದ್ದು ಸ್ನಾನ ಮಾಡಿ ಆ ದಿನಚರಿನ ಪ್ರಾರಂಭ ಮಾಡ್ತೀವಿ. ಪುಟ್ಟದಾಗಿ ಒಂದು ದೀಪನ ಹಚ್ಚಿ ಒಂದು ಸಂಕಲ್ಪ ಮಾಡಿಕೊಳ್ಳಿ ಸ್ನೇಹಿತರೆ. ನಮ್ಮ ಮನಸ್ಸಲ್ಲಿ ಒಂದು ಶ್ರದ್ಧಾ ಭಕ್ತಿ ಭಾವನೆ ಮೂಡಿದ್ರೆ ನಿಜವಾಗ್ಲೂ ಹಲವಾರು ದಾರಿಗಳು ಕಾಣಿಸುತ್ತೆ. ನಮ್ಮಲ್ಲಿ ಶ್ರದ್ಧೆ ಇದ್ದರೆ ತಾಯಿ ಕೂಡ ಆಶೀರ್ವದಿಸ್ತಾರೆ. ಪುಟ್ಟದಾಗಿ ಒಂದು ದೀಪನ ಹಚ್ಚಿ ಪ್ರತಿನಿತ್ಯ ನಿಮಗೆ ಯಾವ ಸಮಯ ಆಗುತ್ತೋ ನೋಡಿ. ಯಾಕಂದರೆ ಬೆಳಗ್ಗೆನೇ ತುಂಬ ಜನ ಮಕ್ಕಳಿರೋರಾದರೆ ಮಕ್ಕಳಿಗೆ ಹಾಗೂ ಮನೆಯಲ್ಲಿ ಹಿರಿಯರು ಇವ್ರಿಗೆಲ್ಲನೂ ನೋಡಿಕೊಳ್ಳುವ ಒಂದು ತರಾತುರಿಯಲ್ಲಿ ಇರ್ತಾರೆ. ಆಗ ಬೇಗ ಬ್ಯುಸಿ ಲೈಫ್ ಆಗಿರೋದ್ರಿಂದ ಬೆಳಗ್ಗೆನೇ ಆಗದೆ ಇದ್ದರೆ ನಿಮಗೆ ಸಮಯನ ಮಾಡ್ಕೊಳ್ಳಿ. ಆ ಸಮಯನ ಮಾಡಿಕೊಂಡು ಒಂದು 5 ನಿಮಿಷ ಸ್ನೇಹಿತರೆ ಪುಟ್ಟದಾಗಿ ಒಂದು ದೀಪನ ಹಚ್ಬಿಟ್ಟು ತಾಯಿನ ಮನಸ್ಸಲ್ಲೇ ಆರಾಧನೆ ಮಾಡ್ತಾ ನಿಮ್ಮ ತೊಂದರೆಗಳು ಏನಿರುತ್ತೆ ನೋಡಿ, ಯಾವ ಕಷ್ಟನೇ ಆಗಿರಬಹುದು ಸ್ನೇಹಿತರೆ, ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಈ ಮಂತ್ರನ ನಾವು ಪಠಿಸಬೇಕಾದ್ರೆ ಪುಟ್ಟದಾಗಿ ನೀವು ಏನು ಎಣ್ಣೆ ಹಾಕ್ತೀರೋ ನೋಡಿ, ದೇವರ ಮನೆಯಲ್ಲಿ ಆ ಎಣ್ಣೆನೇ ಇಟ್ಟು ಹಾಕಿ ಸ್ವಲ್ಪ ಆ ಕಡೆ ಈ ಕಡೆ 2 ಹೂವನ್ನ ಇಟ್ಟು ಒಂದು 5 ನಿಮಿಷ ಕೂತ್ಕೊಳ್ಳಿ ಸ್ನೇಹಿತರೆ.
ಕುತ್ಕೊಂಡು ನಿಮ್ಮ ಸಂಕಲ್ಪ ಮಾಡ್ಕೊಳ್ಳಿ. ನೀವು ತಾಯಿ ನಮಗೆ ಬಂದಿರುವ ಕಷ್ಟಗಳನ್ನೆಲ್ಲ ಬೆಟ್ಟದಷ್ಟು ಬಂದಿದೆ, ಅದನ್ನು ಸರಿಸು ಅಂತಂದ್ಬಿಟ್ಟು ಮನಸ್ಸಲ್ಲೇ ಕೇಳ್ಕೊಳ್ತಾ ಈ ಮಂತ್ರನ ತೋರಿಸಿದ್ದೀನಿ ಸ್ಕ್ರೀನ್ ಮೇಲೆ. ಈ ಮಂತ್ರನ ನೀವು ಬರ್ಕೊಂಡಾದರೂ ಬರ್ಕೊಳ್ಬಹುದು, ಬರ್ಕೊಂಡು ಹೇಳ್ಕೊಳ್ಬಹುದು. ಹಾಗೆ ಕೂಡ ನೀವು ಹೇಳ್ಕೊಳ್ತೀವಿ ಅನ್ನೋದಾದರೆ ಇನ್ನೂ ವಿಶೇಷನೇ ಹೇಳ್ಕೊಳ್ಬಹುದು ಸ್ನೇಹಿತರೆ. ಇದನ್ನ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಪ್ರತಿನಿತ್ಯ ಈ ರೀತಿ ಮಾಡಿ, ಇದರಿಂದ ನಿಮಗೆ ಗೊತ್ತಿಲ್ಲ ಯಾವ ರೀತಿ ಬದಲಾವಣೆ ಆಗುತ್ತೆ ಅನ್ನೋದು. ಯಾಕಂದರೆ ನಾವು ಈ ಸಣ್ಣ ಪ್ರಯತ್ನ ಮಾಡೋದ್ರಿಂದನೇ ಸಾಕಷ್ಟು ದೊಡ್ಡ ಬದಲಾವಣೆ ಅನ್ನೋದು ಆಗೋದು ಎಲ್ಲರ ಜೀವನದಲ್ಲೂ. ವಿಶೇಷವಾಗಿ ನಾವು ಯಾವಾಗಲೂ ದೊಡ್ಡ ದೊಡ್ಡ ವಿಚಾರಗಳಿಂದ ಅವರೆಲ್ಲ ತುಂಬ ಚೆನ್ನಾಗಿದ್ದಾರೆ, ನಾವು ಎಲ್ಲ ಪ್ರಾಮಾಣಿಕವಾಗಿ ಇದ್ದೀವಿ, ಮಾಡೋದು ಕೆಲಸ ಕೂಡ ನಿಷ್ಠೆಯಿಂದ ಮಾಡ್ತಾಯಿದ್ದೀವಿ, ಆದ್ರೂ ನಮಗೆ ಯಾಕೋ ತುಂಬ ಕಷ್ಟ ನೋವು ಇದೇ ರೀತಿ ಇದ್ದೀವಿ ಅಂತಂದ್ಬಿಟ್ಟು ಸಾಕಷ್ಟು ಜನ ತುಂಬ ಡಿಸಪಾಯಿಂಟಾಗಿ ಹೇಳ್ತಾರೆ ಸ್ನೇಹಿತರೆ. ಇರಬಹುದು, ಆದರೆ ತಾಯಿಯಲ್ಲಿ ನಂಬಿಕೆ ಇಟ್ಟು ಈ ಬೀಜ ಮಂತ್ರಗಳಿಗೆ ಸಾಕಷ್ಟು ಶಕ್ತಿ ಇದೆ. ಇದನ್ನ ನಾವು ಮಾಡಬೇಕು ಅಂದರೆ ನಮ್ಮಲ್ಲಿ ಒಂದು ಭಕ್ತಿ ಇರಬೇಕು, ಹಾಗೆ ಶ್ರದ್ಧೆ ಇರಬೇಕು. ನೀವು ಏನೇ ಕೆಲಸ ಮಾಡಿ ಸ್ನೇಹಿತರೆ, ಬರೀ ಪೂಜೆ ಮಾಡೋದಕ್ಕೆ ಭಕ್ತಿ ಇರಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು. ಪ್ರತಿಯೊಂದಕ್ಕೂ ನಿಮ್ಮ ಕೆಲಸದಲ್ಲೂ ಅಷ್ಟೇ ನೀವು ಭಕ್ತಿ ತೋರಿಸಿದ್ರೆ, ಶ್ರದ್ಧೆ ತೋರಿಸಿದ್ರೆ ಅದರಿಂದ ನಮಗೆ ಎಷ್ಟೊಂದು ಬದಲಾವಣೆ ಆಗುತ್ತೆ ಅನ್ನೋದು ನೀವು ಕೂಡ ಕಾಣಬಹುದು. ಅದಕ್ಕೋಸ್ಕರ ನಾನು ಈ ಒಂದು ಸಂಕಲ್ಪನ ಮಾಡಿಕೊಂಡು ಮಾಡ್ತೀನಿ, ಇದರಿಂದ ನನಗೆ ಎಲ್ಲ ಪಾಸಿಟಿವ್ ಆಗುತ್ತೆ ಅಂತಂದ್ಬಿಟ್ಟು ನೀವು ಮೊದಲಿಗೆ ಅಂದ್ಕೊಳ್ಬೇಕು. ನಿಮ್ಮ ಮನಸ್ಸಿಗೆ ನೀವು ಪಾಸಿಟಿವ್ ಆಗಿ ಸಕಾರಾತ್ಮಕವಾದ ವಿಚಾರಗಳನ್ನ ತುಂಬಿಕೊಂಡ್ರೆ ನಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ, ದಾರಿ ಕಾಣಿಸುತ್ತೆ ಸ್ನೇಹಿತರೆ ಈ ಮಂತ್ರದಿಂದ. ಇದನ್ನ ನೀವು ಹೇಳ್ಕೊಳ್ಳಿ ಹಾಗೂ ಈ ರೀತಿ ದೀಪ ಹಚ್ಚಿ ಮಾಡ್ಕೊಳ್ಳಿ. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.